ಅಂತಹ ಕಿರು ನಾಟಕ ನಮ್ಮ ಏಳನೇ ತರಗತಿಯ ವಿದ್ಯಾರ್ಥಿಗಳು ಪ್ರದರ್ಶನ ಮಾಡ್ತಾ ಇದ್ದಾರೆ. ಎಲ್ಲರೂ ನೋಡಿ ಆನಂದಿಸಿ, ಆಶೀರ್ವದಿಸಿ.
ಯಕ್ಕ ಬಸವಕ್ಕ ಬರ್ರಿ ಬೇ ಬರ್ರಿ, ಮನ್ಯಾಗ ಮಗಳ ಹೆಸರಿಡು ಕಾರ್ಯಕ್ರಮ ಐತಿ, ಬರ್ರಿ ಬೇ ಬಸವಕ್ಕ ನಿಂಗವಕ್ಕ ಕಗವಕ್ಕ ಬರ್ರಿ, ತಪ್ಪಸ್ಬೇಡ್ರಿ. ಕಾಕ ಮುತ್ತಪ್ಪ ಬರ್ರಿ, ಓ ಯತ್ತಿ ಗಂಗಾವತಿ ಬರ್ರಿ, ಮನ್ಯಾಗ ಮಾಡಾರು ಯಾರು ಇಲ್ಲ, ಬರ್ರಿ ಬೇ ಯತ್ತಿ.
ಬಾವಾಯ್ ಮುತ್ತಪ್ಪ ಕಾಕ, ಬಾವಾಯ್ ಮಾಮ ಮಾಮ.
ಹೆಸರು ಇಡ್ರ ಸಾಂಗ್ ಹಾಕ್ರಿ. ಅಲ್ಲ, ಅವ್ರು ಅವ್ರು ಸಾಂಗ್ ಇನ್ನೊಳ್ಳೆ ಕೈಯಾಗ ಹಿಡ್ಕೊಂಡ್ ಬಂದಿದ್ದೆ ಯಾಕಂದ್ರೆ ಕೈಯಾಗ ಹಿಡ್ಕೊಂಡ್ ಬಂದಿದ್ ನೋಡ ನಾಳೆ ಬಡಿಯಾಕ ಬಂದ್ರಿ ಬಿಡಪ್ಪ ಅವ್ರು ತಗೊಂಡ್ ಇದ್ರದ್ದು
ಬಾ ಲೋಕಮ್ಮ, ಮಗಳಿಗೆ ಹೆಸರಿಡು ಬಾ.
ಇದು
ಏನಂತ ಇಡ್ಬೇಕಕ್ಕ?
ಕೈ ಕೈ ಹಿಡ್ಕೊಂಡ
ಫಲವಂತಿಡಿ ಅಣ್ಣ.
ಓಲಿ ಅಕ್ಕ.
ಕೈ ಹಿಡ್ಕೊಂಡ ನೋಡಲ್ಲ.
ಪಲ್ಲವಿ ನಿಮ್ಮ ಅಪ್ಪ ನಿಮ್ಮ ಅವ್ವ ಬುತ್ತಿ ತಗೊಂಡ್, ಪಲ್ಲವಿ ನಿಮ್ಮ ಅಪ್ಪ ನಿಮ್ಮ ಅವ್ವ ಬುತ್ತಿ, ಪಲ್ಲವಿ ನಿಮ್ಮ ಅಪ್ಪ ನಿಮ್ಮ ಅವ್ವ ಬುತ್ತಿ ತಗೊಂಬ.
ಯಾನ್
ಯಾಕ್ ಪಲ್ಲವಿ ನಿಮ್ಮ ಅಪ್ಪ ನಿಮ್ಮ ಅವ್ವ ಬುತ್ತಿ ತಗೊಂಡ್ ಕೊಟ್ಬೋಗೆ. ಪಲ್ಲವಿ ನಿಮ್ಮ ಅಪ್ಪ ನಿಮ್ಮ ಅವ್ವ ಬುತ್ತಿ ತಗೊಂಡ್ ಕೊಟ್ಬ. ಕುಟುಟ ಕುರ್ರು ಕುಟುಟ ಕುರ್ರು. ಯಾಕ ಅರ ಕುಡ್ಬೆ? ಕುಟುಟ ಕುರ್ರು ಕುಟುಟ ಕುರ್ರು. ಪಲ್ಲವಿ ನಿಮ್ಮ ಅಪ್ಪ ನಿಮ್ಮ ಅವ್ವ ಬುತ್ತಿ ತಗೊಂಬ. ನಿಮ್ಮ ಅಪ್ಪ ನಿಮ್ಮ ಅವ್ವ ಕುಟುಟ ಕುರ್ರು ಪಲ್ಲವಿ ಕುಟುಟ ಕುರ್ರು.
ಊಟಕ್ಕೆ ಕುಂದ್ರ ಬೇ ಅಕ್ಕ.
ಸಾಕ್ ಬಿಡ್ರಿ, ಊಟ ಏಟ್ರ ಮಾಡ್ತಾರ ಅವ್ರು. ಅವ್ರು ತೆಗ್ದಿತ್ ಮರಿ ಆ ಕಡೆ.
ಯಾವ ಯಾಕ ಉಪ್ಪಿನಕಾಯಿ ಹಾಕವಲ್ಲ? ಉಪ್ಪಿನಕಾಯಿ ಯಾಕ ಅಯ್ಯವ? ಬಸವಕ್ಕ ಹಪ್ಪಳ ಹಾಕ.
ಯಾಕ ನನ್ಗೇನು ಹಾಕೇ ಇಲ್ಲ.
ಚಾರ್ ಇಡ್ರಿ ತಡಿ, ಇನ್ನೊಂದ್ ಸ್ವಲ್ಪ ಚಾರ್ ಇಡ್ರಿ.
ಹ್ಞೂನ್ರಿ.
ಹೋಗಿ ಇನ್ನೊಂದ್ ಸ್ವಲ್ಪ
ಹೋಯ್ ಬರ್ತೀವಿ ಅಕ್ಕ. ಹೋಯ್ ಬರ್ರಿ ಅಕ್ಕ.
ರೇ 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 ರಾ ರೇ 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 ರಾ ರೇ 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 ರಾ ರೇ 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 ರಾ ರೇ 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 ರಾ.
ಲೇ ತಿಪ್ಪ ಬಾರ್ಲೆ.
ಏನಪ್ಪ?
ನಿಮ್ಮ ಊಟಕ್ಕೆ ಏನ್ ಮಾಡ ತಗೊಂಬ.
ತಗೊಂಬರ್ತೀನಪ್ಪ. ಯಾವ ಅಪ್ಪ ಊಟಕ್ಕೆ ಕೊಡು. ತಗೋ ತಂದಿ ನೋಡು ಉಣ್ಣು.
ಲೇ ಲೇ ಲೇ, ಇದಕ್ ರೊಟ್ಟಿ ಅಂತಾರ ಅನ್ಲೆ? ರೊಟ್ಟಿ ಮಾಡಂಗ್ ಗಿಟ್ಟಿ ಮಾಡಿಟ್ಟ ರೊಟ್ಟಿ ಅಂತಾರ ಏನು? ಇನ್ನೊಂದು ಇನ್ನೊಂದು ಹೆಣ್ಣು ಮಗು ಕೊಟ್ಟ ಅಂದ್ರೆ ಮತ್ತೆ ಹೆಣ್ಣು ಮತ್ತೆ ಹೆಣ್ಣು ಹೊಡ್ದು ಕೊಟ್ಟ ಹಂಗಂದ್ರೆ ರೊಟ್ಟಿ ಮಾಡುದ. ಕರಿಲೆ ನಿಮ್ಮ ಅವನ್ನ.
ಯಾವ ಅಪ್ಪ ಕರೆ ಕುಂತಾನ ಬಾ.
ಲೇ ಲೇ, ರೊಟ್ಟಿ ಮಾಡುದು ಹಿಂಗ ಅನ್ಲೆ.
ಯಾಕೆ ಹೊಡಿಬೇಡಪ್ಪ, ಅವನ್ ಕೈ ಮುಗಿತೀನಿ ನಿನಗೆ. ಯಾಕೆ ಹೊಡಿಬೇಡಪ್ಪ, ನಿನ್ ಕೈ ಮುಗಿತ ಅವನ್ನ.
ಹೊಡಿಬ್ಯಾಡೋ ನನ್ನ ಪತಿರಾಯ, ಮುಗಿವೆನು ನಿನಗ ಕೈಯ. ಹೊಡಿಬ್ಯಾಡೋ ನನ್ನ ಪತಿರಾಯ, ಮುಗಿವೆನು ನಿನಗ ಕೈಯ. ಬಡತನ ಸಂಸಾರ ಬಹಳ ಕಷ್ಟ ನನ್ನ ತವರು ಮನೆಯ. ಬಡತನ ಸಂಸಾರ ಬಹಳ ಕಷ್ಟ ನನ್ನ ತವರು ಮನೆಯ. ಮೂರು ಮಂದಿ ಹೆಣ್ಮಕ್ಕಳು ಈ ಮನೆಗೆ ಬಂತು ಗೋಳ. ಮೂರು ಮಂದಿ ಹೆಣ್ಮಕ್ಕಳು ಈ ಮನೆಗೆ ಬಂತು ಗೋಳ. ಮುಂದಿನ ಮನೆಯ ನೋಡಲು ತಾಯಿಯ ಕಣ್ಣೀರಿನ ಗೋಳ. ಹೊಡಿಬ್ಯಾಡೋ ನನ್ನ ಪತಿರಾಯ, ಮುಗಿವೆನು ನಿನಗ ಕೈಯ.
ಈ ಮನೆ ನೀ ಇರ್ಬೇಕು ಅಂದ್ರೆ ಇಲ್ಲ ನೀ ನಾ ಇರ್ಬೇಕು. ನಿಮ್ಮ ಮನೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಉಷ್ಟ್ರು ಹೋರಿ.
ಯಪ್ಪ, ನಮ್ಮನ್ನೆಲ್ಲ ಮನೆ ಬಿಟ್ಟು ಹೊರಗಾಕ್ತೀಯ ನೀ ಮನುಷ್ಯನ?
ಉಷ್ಟ್ರು ಹೋಗ್ಬೇಕಂದ್ರ ಹೋಗ್ಬೇಕು.
ಯಪ್ಪ, ನಾನು ನಿನ್ ಕಡೆನ ಹಾಕಿನಿ.
ಬಾರ್ಲೆ.
ಬರ್ರಿ ಅವ್ವ ಬರ್ರಿ, ದೇವ್ರ ಎಲ್ ದಾರಿ ತೋರಿಸ್ತಾನ ಅಲ್ಲಿ ಹೋಗುಂ ಬರ್ರಿ.
ನಗತೈತಿ ದೈವ ಇಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಇಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯ ಓ ವಿಧಿಯಾಟ ಬಂತೋ ಮಾನವ. ರೇ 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 ರಾ ರೇ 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 ರಾ.
ಅವು ಪೀಡ ಇದ್ವಲ್ಲ ತೊಲಗಿದು ಈ ಮನೆ ನಾನಾ ರಾಜ ನೀನ ಪ್ರಧಾನಿ.
ಹೌದಪ್ಪ, ನಾನಾ ರಾಜ ನಿನ ಪ್ರಧಾನಿ.
ಅಲ್ಲಲೇ, ನಾನಾ ರಾಜ ನೀನ ಪ್ರಧಾನಿ.
ಅಲ್ಲೋ ಯಪ್ಪ, ನಾನಾ ರಾಜ ನಿನ ಪ್ರಧಾನಿ.
ಓ ಯಾಕಾಗಿತ್ತು ಬಾ. ಯಾಕ ಜೀವ ಸ್ವಲ್ಪ ಚುಟು ಚುಟು ಅಂತೈತಿ, ಸ್ವಲ್ಪ ಔಷಧ ತೊಂಬರ್ ಬಾ.
ಔಷಧ ಅಂದ್ರೆ ಏನಪ್ಪ?
ಹೋಯ್ ಕಾಟ್ ಮುಲಿ ಮನಿ ಬಸಣ್ಣನ್ ತಾಕ ಹೋಗ್, ನಿನ್ಗೆ ಯಾವ ಔಷಧ ಬೇಕು ನೋಡಿ ಎಲ್ಲ ಕೊಡ್ತಾನ.
ಆಯ್ತಪ್ಪ, ತಗೊಂಡ್ಬರ್ತೀನಿ. ತಗೊಳಪ್ಪ, ತಂದಿ ನೋಡು.
ಇನ್ನೊಂದ್ ಸ್ವಲ್ಪ ತಗೋಲೆ.
ವಾಲಪ್ಪ ಯಪ್ಪ.
ಇಲ್ಲ ತಗೋ.
ಹ್ಮ್, ಸ್ವಲ್ಪ ತಗೊಂತೀನಿ.
ನಮ್ಮ ಮನಿ ಬೆಳಗು ದೀಪ ನೀನ ನಾಳೆ.
ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರ. ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು, ಸುರಪಾನಕ್ಕೆ ಅವಳಾಗುತ್ತ ನನ್ನ ದೇವಿ ಕಾಣುವಳು. ಓಹೋ ಹೋ ಹೋ ಲಾ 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 ಲಾ.
ಮನಿಗ್ ಹೋಗಂಬಾಲೆ ತಿಪ್ಪ.
ಅಲ್ಲೋ ಯಪ್ಪ, ಯಾಕ ನಾಲ್ಕು ನಾಲ್ಕು ಮಂದಿ ಕಾಣ್ತಾರಲ್ಲ?
ಈಗ ನಾಕ್ ನಾಕ್ ಮಂದಿ ಕಾಣ್ತಾರ, ಈ ಕಡೆ ಸರ್ ಎಂಟೆಂಟು ಮಂದಿ ಕಾಣ್ತಾರ, ಹೋಗಂಬಾ.
ಹೋಗು ಬಾ ಯಪ್ಪ.
ರೇ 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 ರಾ ಲಾ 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 ರೇ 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 ರಾ ರೇ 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 ರಾ ರೇ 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 ರಾ.
ಅಯ್ಯೋ ದೇವರೇ, ಏನು ದಾರಿ ಕನ್ನ ಕಾಣದಂತಾಗಿದೆ. ನನ್ನ ಗಂಡ ಹೆಣ್ಣು ಹುಟ್ಟಿದೆ ಅಂತ ಒಡೆದು ಬಡೆದು ಈ ನನ್ನ ಹಸುಗೂಸು ಕಂದಮ್ಮಗಳ ಮ್ಯಾಲಾರ ಕರುಣೆ ಇಲ್ಲದ ಕಟುಕದನ್ರಿ, ಕರುಣೆ ಇಲ್ಲದ ಕಟುಕದನ. ಇಲ್ಲ, ಈ ಮಕ್ಕಳನ್ನು ಕಟ್ಟಿಕೊಂಡು ನಾನು ಕೆರೆನೋ ಬಾಯಿನೋ ನೋಡಿದ್ರಾಯ್ತು. ಬೇಡ, ಈ ಕೆಟ್ಟ ನಿರ್ಧಾರ ತೆಗೆದುಕೊಳ್ಳುವುದು ಬೇಡ. ಈ ಮಕ್ಕಳನ್ನು ಸಾಕಿ ಸಲುಹಿ ಬುದ್ಧಿವಂತರಾಗಿ ಮಾಡಿ ನೌಕರಿ ಕೊಡಿಸಿ ಈ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡುತ್ತೇನೆ.
ಯಾಕಮ್ಮ ಎಲ್ಲಿಗೆ ಹೊರಟಿದ್ದಿ ಈ ನಿನ್ನ ಮುದ್ದು ಮಕ್ಕಳನ್ನು ಕರೆದುಕೊಂಡು?
ಏನು ಮಾಡಲಿ ಬುದ್ಧಿ, ನನ್ನ ಗಂಡ ಹೊಡೆದು ಬಡೆದು ಈ ಕಂದಮ್ಮಗಳನ್ನ ನನ್ನನ್ನ ಮನೆಯಿಂದ ಹೊರ ಹಾಕಿದ್ದಾನೆ. ಅದಕ್ಕೆ ಹೊಳೆನೋ ಕೆರೆನೋ ನೋಡಿದ್ರಾಯ್ತಂತ ಹೊರಟಿದ್ದೇನೆ ಬುದ್ಧಿ.
ಏನು ಚಿಂತೆ ಮಾಡಬೇಡಮ್ಮ, ನಾನಿದ್ದೀನಿ, ಈ ಊರ ಶಿಕ್ಷಕಿ ಅದೀನಿ. ನಿನ್ನ ಮಕ್ಕಳನ್ನ ಓದಿಸೋದು ಚಿಂತೆ ಬಿಡು, ಅದು ನನ್ನ ಜವಾಬ್ದಾರಿ ಐತಿ. ನಾಳೆ ಶಾಲೆಗೆ ಬಂದು ಅಡ್ಮಿಷನ್ ಮಾಡ್ಸು.
ಆಯ್ತು ಬುದ್ಧಿ.
ರೇ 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 ರಾ ರೇ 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 ರಾ ರೇ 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 ರಾ ರೇ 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 ರಾ ರೇ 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 ರಾ.
Good morning teacher. Very good morning. ಕುಂದುರಿ. Class ವಿಶ್ರಾಮ್, ಕ್ಲಾಸ್ ಸಾವಧಾನ್. ಶಾಂತಿ ಪಟ ಸ್ಥಿತಿ ಏಕ್ ಸಾಥ್ ಶುರು ಕರ್. ಶಾಂತಿ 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 ಶಾಂತಿ. ನಮಸ್ಕಾರ ರೀ ಬುದ್ಧಿ.
ನಮಸ್ಕಾರ, ಬನ್ನಿ ಅಮ್ಮ.
ನಾನ್ ಪಾರ್ವತಮ್ಮ ನಿಂದೇವ ಹೆಸರು ಹಚ್ಚಕ್ ಬರಂದಿದ್ರಲ್ರಿ.
ಹಾ, ಗೊತ್ತಾಯ್ತು, ಬರಮ್ಮ.
ನನ್ನ ಮಕ್ಕಳನ್ನು ಹೆಸರಚ್ಚಿಕೊಂಡು ಬುದ್ಧಿವಂತರಾಗಿ ಮಾಡಿ ಬುದ್ಧಿ.
ಆಯ್ತು ಆಯ್ತು ಪಾ ಆಯ್ತಮ್ಮ.
ಆಯ್ತಮ್ಮ, ಚಿಂತೆ ಬಿಡು. ಈ ಮಕ್ಕಳನ್ನ ಕೂಲಿ ನಾಲಿ ಮಾಡ್ಯಾದ್ರು ಏನೇ ಕಷ್ಟ ಬಂದ್ರು ಅವರನ್ನ ಶಾಲೆ ಬಿಡಿಸ್ಬೇಡ. ಅವ್ರ ಜವಾಬ್ದಾರಿ ನಮ್ದು, ನಾವು ಶಾಲೆ ಕಲಿಸ್ತೀವಿ. ನನ್ನ ಹತ್ರ ಬಿಟ್ಟು ಹೋಗಮ್ಮ.
ಆಯ್ತು ಬುದ್ಧಿ, ನಾನು ಇನ್ನು ಬರುತ್ತೇನೆ.
ಆಯ್ತಮ್ಮ, ಹೋಗಿ ಬಾ.
ಹಾಜರಿ ತಗೊಂತೀನಿ, ಸುಮ್ಮನೆ ಕುಂದ್ರಿ.
ಗಾಳೆಪ್ಪ ಧೂಳೆಪ್ಪ ಬಟಾಬೈಲಿ, ಸಕ್ರೆಪ್ಪ ಬೆಲ್ಲಪ್ಪ ಜಿಬಿ ಜಿಬಿ, ಮೆಣಸಿನ್ಕಾಯಿ ಮಲ್ಯ, ಉಳ್ಳಾಗಡ್ಡಿ ನಿಂಗವ್ವ, ಮೂಲಿ ಮನಿ ಬಸ್ಸ, ಮೂಲಿ ಮನಿ ಬಸ್ಸ,
ಎಸ್
ಮೂಲಿ ಮನಿ ಬಸ್ಸ, ಮೂಲಿ ಮನಿ ಬಸ್ಸ.
ಬಂದಿನ್ರಿ ಟೀಚರಿ.
ಯಾಕ್ಲೆ ಲೇಟ್?
ನೀನ್ರಿ ನಮ್ಮ ಮನ್ಯಾಗ್ರಿ ಕರೆಂಟ್ ಬಂದಿದ್ದಿಲ್ರಿ, ಅದಕ್ಕ ಲೇಟ್ ಆಯ್ತ್ರಿ.
ನೀ ಸಾಲಿ ಬರೋದಕ್ಕೂ ಕರೆಂಟ್ ಇರ್ಲಾರಕ್ಕೂ ಏನ್ ಸಂಬಂಧಪ್ಪ?
ನೀನ್ರಿ ನಮ್ಮ ಮನ್ಯಾಗ್ರಿ ನೀರು ಬಂದಿದ್ದಿಲ್ರಿ, ಜಳಕ ಮಾಡಿದ್ದಿಲ್ರಿ, ಅದಕ್ಕ ಲೇಟ್ ಆಯ್ತ್ರಿ.
ದೊಡ್ಡ ಶಾಣೆ ಕುಂದರು. ಸಪ್ನಾ ಗೌಡ್, ಸಪ್ನಾ ಗೌಡ್, ಯಾಕವ ಲೇಟ್?
ಟೀಚರಿ. ಅಲ್ಲೇ ಐತಲ್ರಿ, ಅಲ್ಲೇ ಐತಲ್ರಿ,
ಹಾ, ಏ ಮುಂದಲ್ದು
ಅಲ್ಲೇ ಬಾಳ ಜನ ನಿಂತಿದ್ರಿ.
ಬಹಳ ಜನ ನಿಂತ್ರೆ ಏನ ಸಾಲಿ ಬರ್ಬೇಕಿಲ್ಲ?
ಅಲ್ಲೇ ಐದ್ ರೂಪಾಯಿ ಕಾಯಿನ್ ಹುಡ್ಕ್ಯಾಕತ್ತಿದ್ರಿ. ಅದರ ಬುಡಕ ಕಾಲ್ ಇಟ್ಕೊಂಡ್ ನಿಂತಿದ್ರಿ.
ದೊಡ್ಡ ಶಾಣೆ ಕುಂದ್ರು. ಸಂಧಿಗಳ ಬಗ್ಗೆ ಹೇಳೋಣ.
ಟೀಚರ್ ಟೀಚರ್ ಎರಡು ಕವನ ಬರ್ಕೊಂಡ್ ಬಂದೀನ್ರಿ.
ಹೇಳವ.
ಚುಮ್ಮು ಚುಮ್ಮು ಚಳೆಯಲಿ, ಚುಮ್ಮು ಚುಮ್ಮು ಚಳೆಯಲಿ, ತುಂತುರು ಮಳೆಯಲಿ, ತುಂತುರು ಮಳೆಯಲಿ, ಇಲ್ಲ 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 ಇಲ್ಲ, ಹಸಿದ ಚಡ್ಡಿ ಒಣಗೋದೇ ಇಲ್ಲ.
ಏ ದೊಡ್ಡ ಕವನ ಬರ್ದೇವ, ಕುಂದ್ರು ಶಾಣೆ.
ಟೀಚರ್ ಇನ್ನೊಂದು ಬರ್ಕೊಂಡ್ ಬಂದೀನ್ರಿ.
ಅದೇ ಅಂತದವ
ಅದು ಲಾಸ್ಟ್ನ್ಯಾಗ ತಿಳಿತೈತ್ರಿ.
ಹೇಳು.
ಹಿಮಾಲಯ ಪರ್ವತದಲ್ಲಿ, ಹಿಮಾಲಯ ಪರ್ವತದಲ್ಲಿ, ಕಬ್ಬರ್ಗಿ ಶಿಖರದಲ್ಲಿ, ಕಬ್ಬರ್ಗಿ ಶಿಖರದಲ್ಲಿ ಭೀಮಯೋಗಿ ಎಂಬುವನು ಬೀಡಿ ಸೇದುತ್ತಿದ್ದನು.
ಅಬಾ ಬಾಬಾ ಬಾಬಾ, ದೊಡ್ಡ ಕವನ ಕುಂದ್ರು. ಸಂಧಿಗಳ ಬಗ್ಗೆ ಹೇಳೋಣ. ಸಂಧಿ ಎಂದರೇನು ಹೇಳುವ?
ಎರಡು ಎರಡು ಗೋಡೆ ಮಧ್ಯೆ ಹಂದಿ ಹಾದು ಹೋದರೆ ಸಂಧಿ ಅನ್ನುವರು.
ಯಾ ಸಂಧಿ ತಂದೆ ಯವ್ವ? ಕುಂದ್ರ ಶೇಣಕದಿ. ಕರೆಕ್ಟ್ ಯಾರು ಹೇಳ್ತೀರಿ?
ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಬಂದು ಸೇರುವುದಕ್ಕೆ ಸಂಧಿ ಎನ್ನುವರು.
ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಕಿಗೆ. ನೋಡ ಅವ್ರವ್ವ ನೀನ್ ಬಂದು ಹೆಸರು ಹಚ್ಚಿ ಎಷ್ಟು ಶಾಣೆಕದಾಕಿ ನೋಡಿ ಕಲೀರಿ. ಈ ನನ್ ಕ್ಲಾಸ್ ಮುಗೀತು, ಬೇರೆ ಟೀಚರ್ ಬರ್ತಾರೆ, ಬಾಯ್.
ನಮಸ್ತೆ ಟೀಚರ್. ನಮಸ್ತೆ, ಕೂತ್ಕೊಳ್ಳಿ. Thank you. ಎಲ್ಲರೂ ಸರಿ ಬಂದಿದ್ದೀರಾ? ನಿನ್ನೆ ಲಿಂಗಗಳ ಬಗ್ಗೆ ಇದೆಯಲ್ಲ ತಿಳ್ಕೊಳ್ಳೋಣ. ಲಿಂಗಗಳಲ್ಲಿ ಎಷ್ಟು ವಿಧ?
ಟೀಚರ್ ಟೀಚರ್ ಎಂಟು ರೀ.
ಶಾಣೆಕತಿ ಕುಂದರ್.
ಟೀಚರ್ ಟೀಚರ್ ನಾಲ್ಕು ರೀ.
ಟೀಚರಿ ಮೂರಿ.
ಯಾವ?
ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ.
ಎಸ್, ವೆರಿ ಗುಡ್, ಕುಂದ್ರವ. ಎಷ್ಟ್ ಶಾಣೆಕದ ನೋಡಕ್ಕೆ.
ಸುಳ್ಳು ಹೇಳೋ ಸ್ಪರ್ಧೆ
ಸರ್.
ಆಯ್ತು, ಮುಂದಿನ ಕ್ಲಾಸ್.
ಟೀಚರ್ ಏನ್ ಹೇಳಿದ್ರಿ ನಿಮಗ? ತಿಳ್ಕೊಂಡ್ರೆ ಈಗ ನಾ ಸುಳ್ಳು ಹೇಳೋ ಸ್ಪರ್ಧೆ ಇಟ್ಟಿನಿ, ಯಾರ್ಯಾರು ಎಂತೆಂತ ಸುಳ್ಳು ಹೇಳ್ತೀರಿ ಹೇಳವ. ಎಲ್ಲ
ನಿನ್ರಿ ನಿನ್ರಿ ಬೀಳ್ಗೈರಿ ಮುಗುಲ್ ಹರ್ಕೊಂಡ್ಬಿದ್ದಿತ್ರಿ.
ಇಲ್ರಿ ಟೀಚರ್, ನಮ್ ಬಸಪ್ಪನ ಮಲ್ಲಪ್ಪನ ಡಬ್ನ ಸೂಜಿ ತಗೊಂಡೋಗಿ ಒಂದ್ ಬಂದಾರ್ರಿ. ಏ ದೊಡ್ಡ ಸುಳ್ಳು, ಕುಂದ್ರಿ. ಮತ್ತೆ ಯಾರು ಹೇಳ್ತೀರಿ?
ಟೀಚರಿ ಟೀಚರಿ ನಿನ್ರಿ ದಮ್ಮೂರ್ ನಿನ್ರಿ ದಮ್ಮೂರ್ ಬಸ್ ಬರಾಕತ್ತೈತಿ.
ಹಾ.
ಹಲೋ. ಹಲೋ.
ಕೊಬ್ರಿಗೆ ಸೊಳ್ಳೆ ಡಿಕ್ಕಿ ಹೊಡಿತ್ರಿ, ತಮ್ಮೂರ್ ಬಸ್ ಪಾಟೆ ಆತ್ರಿ.
ಏ ದೊಡ್ಡ ಸುಳ್ಳು ಹೇಳಿದೇವ, ಕುಂದ್ರು. ಮತ್ತೆ ಯಾರು ಹೇಳ್ತೀರಿ? ಬಾಯ್.
ರೇ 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 ರಾ ರೇ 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 ರಾ ರೇ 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 ರಾ ರೇ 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 ರಾ ರೇ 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 ರಾ.
ಹಲೋ ರೀ ಟೀಚರ್, ನಾನ್ ಪಾರ್ವತಂಬ್ರಿ. ನನ್ನ ಮಕ್ಕಳ ಅಭ್ಯಾಸ ಹೇಗಿದೆ ಟೀಚರ್?
ಚೆನ್ನಾಗಿದೆ ಅಮ್ಮ, ಚೆನ್ನಾಗಿದೆ. ನಿನ್ನ ಹಿರಿಯ ಮಗಳು ಸಂಗೀತದಲ್ಲಿ ಪ ಪ- ಸಂಗೀತದಲ್ಲಿ ಪ್ರಥಮ ಬಂದಿದ್ದಾಳೆ. ಇನ್ನೊಬ್ಬಳ ಮಗಳು ಡಿ ಸಿ ಪರೀಕ್ಷೆ ಬರೆದಿದ್ದಾಳೆ. ಅವಳದು ನೌಕರಿ ಆಗೋ ಸಾಧ್ಯತೆ ಇದೆ ಅಮ್ಮ.
ಏನ್ ಹೇಳಿದ್ರಿ ಟೀಚರ್? ನನ್ನ ಹಸಿದ ಹೊಟ್ಟೆ ತುಂಬಿದೆ ಅಂತಾಯಿತು. ನಾನು ಈಗಲೇ ನನ್ನ ಮಕ್ಕಳನ್ನು ನೋಡಬೇಕು.
ಆಯ್ತಮ್ಮ, ಅವರೇ ನಿನ್ನ ನೋಡಲು ಬರ್ತಿದ್ದಾರೆ.
ರೇ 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 ರಾ ಲಾ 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 ರೇ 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 ರಾ ರೇ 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 ರಾ ರೇ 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 ರಾ.
ನಮಸ್ಕಾರ ರೀ ಟೀಚರ.
ನಮಸ್ಕಾರ, ಬರ್ರಿ.
ನಾನ್ರಿ ನನ್ನ ಮಕ್ಕಳನ್ನು ಓದಿಸಿ ಕಲಿಸಿ ಅವರಿಗೆ ಕೆಲಸ ಕೊಡಿಸಿದ್ದೀರಂತ.
ಓ, ನೀವು ಅವ್ರ ತಂದೆನಾ?
ಆ, ಅವರ ತಂದೆ ಕಲ್ಲಪ್ಪ.
ಬರ್ರಿ ಬರ್ರಿ, ನ- ನಮಸ್ಕಾರ ರೀ.
ನಮಸ್ಕಾರ ರೀ ಟೀಚರ.
ಬಾರಮ್ಮ, ನಿನ್ನೆ ನಿನ್ನ ಮಕ್ಕಳು ದೊಡ್ಡ ಸಾಧನೆ ಮಾಡ್ಯಾರ, ನಮ್ಮ ಊರಿಗೆ ನಮ್ಮ ದೇಶಕ್ಕ ಹೆಸರು ತಂದಾರ.
ಅಂತ ಸಾಧನೆ ಏನು ಮಾಡಿದ್ದಾರೆ ಟೀಚರ್?
ನಿನ್ನೆ ಹಿರಿ ಮಗಳು ನಿನ್ನ ಹಿರಿ ಮಗಳ ಸಂಗೀತ ಕ್ಷೇತ್ರದೊಳಗ ಆ, ನಾಡಿಗೆ ಕೀರ್ತಿ ತಂದಾಳ. ನಿನ್ನ ಕಿರಿ ಮಗಳು ಡಿ ಸಿ ಆಗಿದ್ದಾಳ. ನೋ ಹೋಗಮ್ಮ ನಿಮ್ಮ ತಾಯಿ ಹತ್ರ.
ಹೋಗಿ ನಿನ್ನ ತ- ತಾಯಿ ಕಾಲಿಗೆ ನಮಸ್ಕರಿಸಿ.
ಬೇಡಮ್ಮ ಬೇಡ, ನನ್ನ ಕಾಲಿಗೆ ನಮಸ್ಕರಿಸುವುದು ಬೇಡ, ನಿಮ್ಮ ಗುರುಗಳ ಕಾಲಿಗೆ ನಮಸ್ಕರಿಸಿ. ನಿಮಗೆ ವಿದ್ಯೆ ಬುದ್ಧಿ ಕಲಿಸಿದ ನಿಮ್ಮ ಗುರುಗಳ ಕಾಲಿಗೆ ನಮಸ್ಕರಿಸಿ.
ಬೇಡಮ್ಮ ಬೇಡ, ನಿನ್ನ ತಾಯಿ ನಿ- ನಿನ್ನ ತಾಯಿ ಕೆರೆನೋ ಬಾಯಿಗೆ ಹೋಗುತ್ತಿದ್ದ ಹೋಗುತ್ತಿದ್ದ ಆಗ ಕ- ಕರೆದುಕೊಂಡು ಬಂದು ಶಾಲೆ ಹಚ್ಚಿಸಿ ನಿಮಗೆ ನೌಕರಿ ಪಡಿಸಿದ್ದಾಳೆ. ಅವಳಿಗೆ ಹೋಗಿ ನಮಸ್ಕರಿಸಿ.
ಬೇಡಮ್ಮ ಬೇಡ, ನಿಮ್ಮ ತಂದೆ ಕಾಲಿಗೆ ನಮಸ್ಕರಿಸಿರಿ.
ನಾನು ಈ ಕಟುಕನ ತಂದೆಗೆ ನಮಸ್ಕರಿಸಲಾರೆ.
ಏಕಮ್ಮ?
ನಮ್ಮನ್ನು ಒಡೆದು ಬಡೆದು ಹೊರ ಹಾಕಿದ ಕಟಕ ಇವನು. ಇವನ ಕಾಲಿಗೆ ನಾನು ನಮಸ್ಕರಿಸಲಾರೆ.
ನನ್ನ ಕಾಲಿಗೆ ನಮಸ್ಕರಿಸಬೇಡಮ್ಮ, ನನ್ನ ಕಾಲಿಗೆ ನಮಸ್ಕರಿಸಬೇಡ. ನೀವು ಚಿಕ್ಕವರಿದ್ದಾಗ ಒಡೆದು ಬಡೆದು ಹೊರ ಹಾಕಿದ ಪಾಪಿ ನಮ್ಮ ನಾನು ಪಾಪಿ. ದೇವರು ಎಂಥ ಶಿಕ್ಷೆ ಕೊಟ್ಟರು ಅನುಭವಿಸುವುದೇ ಸುದ್ದಿಯಾಗಿದ್ದೇನೆ.
ಈಗಲಾದರೂ ಅರಿವು ಆತಲ್ಲ, ಹೋಗಿ ನಿನ್ನ ತಂದೆ ಕಾಲಿಗೆ ನಮಸ್ಕರಿಸಿ.
ಈಗಲಾದ್ರೂ ಬುದ್ಧಿ ಬಂತಲ್ಲ ಕಲ್ಲಪ್ಪ ನಿಂಗ.
ಈಗಲಾದ್ರೂ ಬುದ್ಧಿ ಬಂತಲ್ಲ ಕಲ್ ಈಗಲಾದ್ರೂ ಬುದ್ಧಿ ಬಂತಲ್ಲ ಕಲ್ಲಪ್ಪ ನಿನಗೆ. ಹೆಣ್ಣು ಹುಟ್ಟಿದೆ ಅಂತ ನಿನ್ನ ಹೆಂಡತಿ ಮಕ್ಕಳನ್ನು ಹೊಡೆದು ಬಡೆದು ಹೊರ ಹಾಕಿದ ಹೊರ ಹಾಕಿದ ಕಟುಕ ನೀನು.
ಬಂತ್ರಿ ಟೀಚರ್, ಬುದ್ಧಿ ಬಂತ್ರಿ ಟೀಚರ್.
ಯಪ್ಪ ಯಪ್ಪ, ನಾನು ತಂಗಿಯರ್ಗತ್ತ ಇಸಿ ಡಿಸಿ ಹಾಕಿನಿ.
ಅಲ್ಲಲೇ, ನಿನ್ ವಯಸ್ಸೆಲ್ಲ ಮುಗ್ದೈತಿ, ಡಿ ಸಿ ಇ ಸಿ ಹಾಕನಂತ. ಅಲ್ರಿ ಟೀಚರ್, ನನ್ ಮಗ ನಿಮ್ ನಿಮ್ ತಾಕೇನ ಡಿ ಸಿ ಇ ಸಿ ಹಾಕನಂತ ನೋಡ್ರಿ, ನಿಮ್ ತಾಕ ಕಲಿಸ್ಬಿಡ್ರಿ.
ಕಲ್ಲಪ್ಪ, ಅದು ಇಸಿ ಡಿ ಸಿ ಅಲ್ಲ, ಅದು A A C D C.
ಅದರಿ ಟೀಚರ್, ನಿಮ್ ತಾಕ ಓದಿಸ್ಬಿಡ್ರಿ.
ಆಯ್ತಪ್ಪ, ಓದ್ಸೋಣ. ಇನ್ಮೇಲೆ ಆದ್ರೂ ಹೆಣ್ಮಕ್ಳನ್ನ ಚೆನ್ನಾಗಿ ಸಾಲಿ ಕಲಿಸಿ ವಿದ್ಯಾವಂತರನ್ನಾಗಿ ಮಾಡಪ್ಪ ಕಲ್ಲಪ್ಪ.
ಹ್ಞೂನ್ರಿ ಟೀಚರ್.
ಆಯ್ತಪ್ಪ, ಅದೇ ಖುಷಿಯಲ್ಲಿ ಒಂದು ಸಂಭ್ರಮಿಸೋಣ ಎಲ್ಲರೂ ಖುಷಿ.
ಸಂಭ್ರಮಿಸೋಣ. ಬನ್ನಿ ಕಲ್ಲಪ್ಪ, ತಿಪ್ಪ
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ,
ಲೈನ್ ಅಪ್.
ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಓ ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಓ ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಹೆಣ್ಣು ಬಾಳಿನ ಕಣ್ಣು ಎನ್ನುವಂತಹ ಕಿರುಚಿತ್ರವನ್ನ ಪ್ರದರ್ಶನ ಮಾಡಿರ್ತಕ್ಕಂಥ ಏಳನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳ ಧನ್ಯವಾದಗಳು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ಕಲಿತೆ. ಹೆಣ್ಣು ಬಾಳಿನ ಹೆಣ್ಣು.